ಅಶೋಕ್ ಕಾಮಟೆಯನ್ನ ಇಬ್ಬಾಗವನ್ನಾಗಿ ಮಾಡಿದ್ದು ಪಿಸ್ತೂಲ್ ಅಲ್ಲ, ಅದು AK-47 ಕಲಾಶ್ನಿಕೋವ್. ಸೈಬೀರಿಯಾದ ರೈತನೊಬ್ಬ ತನ್ನದೇ ಮನೆಯ ಕುಲುಮೆಯಲ್ಲಿ ಕೂತು ತಯಾರಿಸಿದ ಅದ್ಭುತ ವೆಪನ್. ಮುಖ್ಯವಾಗಿ ಅದರ ಹಿಡಿಕೆ. ಇಡೀ ಬಂದೂಕಿನ ಉದ್ದ 34.2 ಇಂಚು. ಕಡುಗಪ್ಪು ಮರದ ಹಿಡಿಕೆಯಿಂದ ಹೊರಚಾಚಿಕೊಳ್ಳುವ ಎರಡು ಲೋಹದ ನಳಿಕೆಗಳು. ಅದಕ್ಕೆ ಅರ್ಧ ಚಂದ್ರಾಕಾರದ ಒಂದು ಮ್ಯಾಗಝಿನ್ ಸ್ಪಷ್ಟವಾಗಿ ನೇತಾಡುತ್ತಿರುತ್ತದೆ. ಅದರಲ್ಲಿ ಒಂದು ಸಲಕ್ಕೆ 30 ಕಾಡತೂಸು ತುಂಬಬಹುದು. ಆರೋಗ್ಯವಂತ ಮನುಷ್ಯನ ಮಧ್ಯದ ಬೆರಳಿನಷ್ಟು ಉದ್ದದ ಕಾಡತೂಸು 7.2 mm ಕ್ಯಾಲಿಬರ್ನದ್ದು. ಅದರ ತುದಿ ಅದ್ಭುತವಾಗಿ ರೂಪಿಸಲ್ಪಟ್ಟಿರುತ್ತದೆ ಸ್ಟೀಲಿನಲ್ಲಿ. ಸುಮ್ಮನೆ ಬಂದೂಕಿನ ಕುದುರೆ ಎಳೆದರೆ ಸಾಕು, ತಾಸಿಗೆ 1600 ಮೈಲಿ ವೇಗದಲ್ಲಿ ಚಿಮ್ಮಿ ಚಲಿಸುವ ಕಾಡತೂಸು ತನಗೆ ಸಿಕ್ಕ ಏನನ್ನು ಬೇಕಾದರೂ ಕತ್ತರಿಸಿ ತುಂಡು ಮಾಡಬಲ್ಲದು. ಒಂದು ನಿಮಿಷಕ್ಕೆ ಕಲಾಶ್ನಿಕೋವ್ನಿಂದ ಅಂತಹ 100 ಕಾಡತೂಸು ಹಾರುತ್ತವೆ. ಒಂದು ಮ್ಯಾಗಝೀನಿನಲ್ಲಿ 30 ಗುಂಡು. ಹಾಗೆ ಹಾಗೆ ಇಡೀ ಮ್ಯಾಗಝೀನ್ ಖಾಲಿ ಮಾಡಿದ್ದ ಪಾಕಿಸ್ತಾನದ ಉಗ್ರ. ಎದುರಿಗೆ ನಿಂತ ದೈತ್ಯ ಶಕ್ತಿಯ ಅಶೋಕ್ ಕಾಮ್ಟೆಯ ದೇಹ ಸೊಂಟದ ಬಳಿ ಸರಿಯಾಗಿ ತುಂಡಾಗಿ ಇಬ್ಬಾಗವಾಗಿತ್ತು. ಜಸ್ಟ್ ಒಂದು ಮ್ಯಾಗಝೀನಿನ 30 ಗುಂಡು ಸಾಲಾಗಿ ಹಾರಿ ಆತನನ್ನ ಎರಡು ತುಂಡು ಮಾಡಿದ್ದವು. ಅದಿನ್ನೆಷ್ಟು ಹತ್ತಿರದಲ್ಲಿ ನಿಂತು ಫೈರ್ ಮಾಡಿರಬಹುದು ಪಾಕಿ. ಇವತ್ತಿಗೂ ರಷ್ಯಾದಲ್ಲಿ, ಅದರ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ತಯಾರಾಗುತ್ತದೆ ಕಲಾಶ್ನಿಕಾವ್. ಭಯೋತ್ಪಾದಕರಿಗೆ ಹೇಳಿ ಮಾಡಿಸಿದ ಆಯುಧ. ಏನಾಗಲಿದೆ ಎಂಬುದು ಎದುರಿಗಿನ ನೂರಾರು ಜನಕ್ಕೆ ಗೊತ್ತಾಗೋ ಹೊತ್ತಿಗೆ ಅನಾಮತ್ತು 100 ಗುಂಡು ಹಾರಿಬಿಟ್ಟಿರುತ್ತವೆ. ಚಟರ್ ಚಟರ್. ಅದು ಅಂತಿಮ ಯುದ್ಧಕ್ಕೆ ಇಳಿದ ಉಗ್ರನ ಪರಮಾಯುಧ. ಆದರೆ ಸ್ಯಾಮ್, ನೀನು ಯುದ್ಧ ಮಾಡಬೇಕಿಲ್ಲ. ನೀನೀಗ ಸೈನಿಕನಲ್ಲ, ಕರ್ನಲ್ ಅಲ್ಲ, ನಿನ್ನ ಕೆಲಸವೇ ಬೇರೆ. ನಿನಗೆ ಪುಟ್ಟ ಪಿಸ್ತೂಲ್ ಸಾಕು, .22. ಇಸ್ರೇಲಿ ಮಾಸ್ತರ್ ಬರೂಚ್ ಕೊಹೆಮ್ ಆಡಿದ ಮಾತು ನೆನಪಾದವು. ಮುಗಿಲಿಗೇರಿದ ವಿಮಾನದ ಬಿಸ್ನೆಸ್ ಕ್ಲಾಸ್ನಲ್ಲಿ ಕುಳಿತು ಕಾಲು ಚಾಚಿದವನಿಗೆ ಇನ್ನೂ ಕನಿಷ್ಠ 12 ತಾಸು ಈ ಸೀಟಿನಲ್ಲಿ ಹೀಗೆ ಒರಗಿ ಕುಳಿತಿರಬೇಕು ಎಂಬುದು ನೆನಪಾಯಿತು. ಕಾರ್ಲೋಸ್ ಮಾಥುರ್ ಯಾಕೆ ಕರೆಸಿಕೊಳ್ಳುತ್ತಿದ್ದಾನೋ ಗೊತ್ತಿಲ್ಲ, ಆದರೆ 2 ದಿನ ರಜೆ ಕೊಡುತ್ತಾನ? ಯುರೋಪಿನ ಉಸ್ತುವಾರಿ ಹೊತ್ತಾಗಿನಿಂದ ಅಸಲು ರಜೆ ತೆಗೆದುಕೊಂಡೇ ಇರಲಿಲ್ಲ. ಲ್ಯಾವಿಯನ್ನ ನೋಡಿ ಅದೆಷ್ಟು ತಿಂಗಳಾದವು ಯೋಚಿಸುತ್ತಿದ್ದೆ. ಆಗ ಪಕ್ಕನೆ ನೆನಪಾದವಳೇ ಮಾಯ್ನೋ ಗಾಂಧಿ. ಮುಂಬಯಿಯ ಹತ್ಯಾಕಾಂಡ ಆರಂಭವಾಗುತ್ತಲೇ ಅನೇಕ ರಾಜಕಾರಣಿಗಳು ಅಲ್ಲಿಗೆ ಧಾವಿಸಿದ್ದರು. ಖುದ್ದು ಪ್ರಧಾನಮಂತ್ರಿ ವಿರಾಟ್ ಮೋಹನ್ ಸಿಂಗ್ ಟೆಲಿವಿಷನ್ನಲ್ಲಿ ಕಾಣಿಸಿಕೊಂಡಿದ್ದರು. ಆದರೆ ಆಕೆ ಮಾಯಿನೋ ಗಾಂಧಿ ಮನೆ ಬಿಟ್ಟು ಕದಲಿರಲಿಲ್ಲ. ಭಯವಾ ಹಿಂಜರಿಕೆಯ? ಅದಕ್ಕೆ ಕಾರಣವೇನಿತ್ತು? ಹತ್ಯಾಕಾಂಡ ನಡೆಯುತ್ತಿರೋದಕ್ಕೆ ಆಕೆ ಕಾರಣಳಲ್ಲ, ಆಕೆ ಭಾರತದ ಪ್ರಧಾನಿಯೂ ಅಲ್ಲ. ಆದರೂ ಜನಕ್ಕೆ ಸರ್ಕಾರದ ಮೇಲೆ ಇಂತಹ ಸಂದರ್ಭಗಳಲ್ಲಿ ತುಂಬ ಸಿಟ್ಟು ಬರುತ್ತದೆ. ಹುಚ್ಚು ಸಿಟ್ಟು. ಜಂಗುಳಿಯ ಮಧ್ಯಕ್ಕೆ ಬಂದರೆ ಬಾಯಿಗೆ ಬಂದಂತೆ ಬೈಯುತ್ತಾರೆ, ಕ್ಯಾಕರಿಸಿ ಚಪ್ಪಲಿ ತೂರುತ್ತಾರೆ. ಇಟಾಲಿಯನ್ ಮುಂಡೆ. ಅದು ಎಲ್ಲ ಭಾರತೀಯರಿಗೂ ಸರಾಗವಾಗಿ ಬಾಯಿಗೆ ಬರುವ ಬೈಗುಳ. ಮಾಯಿನೋ ಎಂಬ ಹೆಣ್ಣು ಮಗಳು ಭಾರತದ ಸೊಸೆಯಾಗಿ ಬಂದು ಮಾಯಿನೋ ಗಾಂಧಿಯಾಗಿ ಅವೆಷ್ಟು ವರ್ಷಗಳಾದವು? ಆದರೂ ಅದೊಂದು ಅಪವಾದ ತಪ್ಪಲಿಲ್ಲ. ಇಟಾಲಿಯನ್ ಮುಂಡೆ. ವಿಮಾನ ದಿಲ್ಲಿಯ ಸಮತಲದ ಮೇಲೆ ಚಕ್ರ ಊರಿದಾಗ ಆಗಲೇ ನಡುರಾತ್ರಿ. ಫ್ಲೈಟಿನ ರಷ್ಯನ್ ಪೈಲಟ್ ಅನುನಯದ ನಗೆ ನಕ್ಕ. ಗಗನಸಖಿಯ ತುಟಿಗಳ ಮೇಲೆ ಬೀಳ್ಕೊಡುಗೆಯ ನಗೆ. ವಿಮಾನವಿಳಿದು ಟರ್ಮಿನಲ್ ಕಡೆಗೆ ನಡೆಯತೊಡಗಿದವನಿಗೆ ನವೆಂಬರಿನ ಚಳಿ ಹಿತವಾಗಿದೆ ಎನಿಸಿತ್ತು. ಹೇಗಿತ್ತು ಪ್ರವಾಸ ಎಂಬ ದನಿ ಕೇಳಿ ಗಕ್ಕನೆ ನಿಂತೆ. ಈ ಮುದುಕ ಇನ್ನೂ ಭಾರತದ ಒಳಕ್ಕೆ ಕಾಲಿಡುತ್ತಿದ್ದಂತೆಯೇ ಬಂದ್ಬಿಟ್ನ ಲೆಕ್ಕ ಕೇಳಲಿಕ್ಕೆ? ನನ್ನ ಕಣ್ಣುಗಳಲ್ಲಿ ಆಶ್ಚರ್ಯವಿತ್ತು. ಸಾಮಾನ್ಯವಾಗಿ ವಿದೇಶದಿಂದ ಹಿಂತಿರುಗುವ ನನ್ನಂತಹ ಅಧಿಕಾರಿಗಳನ್ನ ಏರ್ಪೋರ್ಟಿನಲ್ಲಿ ಬರಮಾಡಿಕೊಳ್ಳಲಿಕ್ಕೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಚಿಕ್ಕ ಪುಟ್ಟ ಅಧಿಕಾರಿಗಳು ಬರೋದು ರೂಢಿ. ಅವರೇ ಬ್ಯಾಗೇಜು ಸಂಗ್ರಹಿಸಿ ಹೊರಗೆ ನಿಂತ ಯಾವುದೋ ಲಾಂಛನಗಳು ಇಲ್ಲದ ಸರ್ಕಾರಿ ಕಾರೆಂಬುದು ಗೊತ್ತೇ ಆಗದಂತಹ ವಾಹನದಲ್ಲಿ ಲಗೇಜು ತುಂಬಿ ನನ್ನನ್ನು ಬೀಳ್ಕೊಡುತ್ತಾರೆ. ಅವರು ಯಾರೆಂಬುದು ನನಗೆ ಗೊತ್ತಾಗೋದಿಲ್ಲ, ಕೇಳುವುದು ರೂಢಿಯಲ್ಲ. ಆದರೆ ಈ ಮುದುಕ ಡಾಕ್ಟರ್ ಶೇಷಾಚಾರ್ಯ ಬಾಗಲಲ್ಲೇ ಸಿಕ್ಕಿದ್ದ. ಮತ್ತೇನಿಲ್ಲ, ನಿನಗೊಂದು ವಿಷಯ ಹೇಳೋದಿತ್ತು ಅಂತ ಖುದ್ದಾಗಿ ನಾನೇ ಬಂದೆ. ನಾಳೆ ಬೆಳಗ್ಗೆಗೆ ಏನು ಕೆಲಸ ಇಟ್ಕೋಬೇಡ. 9 ಗಂಟೆಗೆ ನಿನ್ನ ಹೋಟೆಲ್ನಿಂದ ನಿನ್ನನ್ನು ಪಿಕ್ ಮಾಡೋಕೆ ಅವ್ರು ಬರ್ತಾರೆ. ಅಷ್ಟೊತ್ತಿಗೆ ಸಿದ್ಧವಾಗಿರು, ಇನ್ your formal dress. ಅವರನ್ನ ಕಾಯಿಸ್ಬೇಡ ಅಂದಿದ್ದ ಶೇಷಾಚಾರ್ಯ. ಹೆಲ್, 12 ತಾಸು ವಿಮಾನದಲ್ಲಿ ಕಟ್ಟಿ ಹಾಕಿದವನಂತೆ ಕೂತ್ಕೊಂಡು ಬಂದಿದ್ದೇನೆ, ನಿದ್ರೆ ಆಗಿಲ್ಲ ನನ್ನೊಳಗೆ ಎಂಬಂತೆ ಗೊಣಗಿಕೊಂಡೆ. ಸರಿ, ಈಗ ಹೋಟೆಲ್ ಕ್ಲಾರೆನ್ಸ್ಗೆ ಹೋಗು, ಅಲ್ಲಿ ನಿನಗೋಸ್ಕರ ರೂಮ್ ಮಾಡಲಾಗಿದೆ. ಆರಾಮಾಗಿ ನಿದ್ದೆ ಮಾಡು. ಬೆಳಗ್ಗೆ 9ಕ್ಕೆ ನಿನ್ನ ಬಾಗಿಲು ಬಡೀತಾರೆ. ಗುಡ್ ನೈಟ್ ಅಂದಿದ್ದ ಜಿಪುಣ ವೃದ್ಧ ಶೇಷಾಚಾರ್ಯ. ನಾನು ವಾಚ್ ನೋಡ್ಕೊಂಡೆ. ರಾತ್ರಿ 1 ಗಂಟೆ 5 ನಿಮಿಷ. Hell with you. ಆದರೆ ಒಂದು ಸಂಗತಿ ನನಗೆ ಗೊತ್ತಿತ್ತು. ಬೆಳಗ್ಗೆ ನನ್ನನ್ನು ಕರೆದೊಯ್ಯಲು ಯಾರು ಬರುತ್ತಾರೆ ಮತ್ತು ಯಾಕೆ ಬರುತ್ತಾರೆ ಎಂಬುದು ಶೇಷಾಚಾರ್ಯನಿಗೆ ಖಂಡಿತ ಗೊತ್ತಿರೋದಿಲ್ಲ. ಅವನೇನಿದ್ದರೂ ಕಾರ್ಲೋಸ್ ಮಾಥುರ್ನ ಮಾತಿಗೆ ಪ್ರಾಮುಖ್ಯತೆ ಕೊಡುವ ಮನುಷ್ಯ. ನಾನು ಮಾಡಲಿರುವ ಕೆಲಸ ಪ್ರಮುಖವಲ್ಲದೆ ಹೋಗಿದ್ದಿದ್ದರೆ ಶೇಷಾಚಾರ್ಯನನ್ನ ಏರ್ಪೋರ್ಟ್ಗೆ ಕಳಿಸ್ತಾ ಇರಲಿಲ್ಲ ಮಾಥುರ್. ಆದರೆ ಒಪ್ಪಿಸಲಿರುವ ಕೆಲಸವಾದರೂ ಏನು?
ಯೋಚಿಸುವಷ್ಟು ವ್ಯವಧಾನವೂ ಇಲ್ಲದೆ ಹೋಟೆಲ್ ಕ್ಲಾರೆನ್ಸ್ನಲ್ಲಿ ಕೋಣೆಯಲ್ಲಿ ಮಲಗಿ ನಿದ್ದೆ ಹೋದೆ. ಬೆಳಗ್ಗೆ ಎಚ್ಚರವಾದಾಗ 8 ಗಂಟೆ. ಬಿಟ್ಟಿದ್ದಿದ್ರೆ ಇನ್ನೊಂದು ದಿವಸ ನಡೀತಾ ಇತ್ತೇನೋ. ಆದರೂ ಯಾರನ್ನ ಭೇಟಿಯಾಗೋದಿದೆಯೋ? ಬೇಗ ಬೇಗ ಶೇವ್ ಮಾಡಿಕೊಂಡು ಬಾತ್ರೂಮಿನ ಚಿಮುಕುವ ನೀರಿನ ಕಡೆಗೆ ನಿಂತೆ. Quick shower. ಲಗುಬಗೆಯಿಂದ ಪ್ಯಾಂಟು ಅಂಗಿ ಧರಿಸಿ ಯಾವುದಕ್ಕೂ ಇರಲಿ ಎಂಬಂತೆ ಕೋಟೊಂದನ್ನ ಹೆಗಲಿಗೆ ಒಡ್ಡುತ್ತಿದ್ದಂತೆಯೇ ಬಾಗಿಲು ಕಟಕಟಿಸಿದ ಸದ್ದು ಕೇಳಿಸಿತು. ಅದು ಭಾರತೀಯ ಬೇಹುಪಡೆಯವರು ಆಗಮಿಸುವ ಟಿಪಿಕಲ್ ವಿಧಾನ. ಅವರು ಬೆಲ್ ಮಾಡೋದಿಲ್ಲ, ಸುಮ್ಮನೆ ಮೃದುವಾಗಿ 3 ಸಲ ತಟ್ಟುತ್ತಾರೆ. ಬಾಗಿಲು ತೆರೆದಾಗ ಎದುರಿಗೆ ನಿಂತ ಮನುಷ್ಯ ಕೋಟು ತೊಟ್ಟಿರಲಿಲ್ಲವಾದರೂ ನೋಡಿದ ಕೂಡಲೇ ನನ್ನದೇ ಮಟ್ಟದ ಅಧಿಕಾರಿ ಇರಬೇಕು ಅನ್ನಿಸಿತು. ಎಲ್ಲಾದರೂ ನೋಡಿದ್ದೀನಾ? ನೆನಪು ಮಾಡಿಕೊಂಡೆ. ಆತ ನಗಲಿಲ್ಲ. ಫಾಲೋ ಮೀ ಎಂಬಂತೆ ಹೊರಕ್ಕೆ ನಡೆದ. ಕ್ಲಾರೆನ್ಸ್ ಹೋಟೆಲ್ಲಿನ ಮುಂಭಾಗದಲ್ಲಿ ರಸ್ತೆಯ ಆಚೆಗೆ ನಿಂತಿತ್ತು ಆ ಮಾಮೂಲಿ ಅಂಬಾಸಿಡರ್ ಕಾರು. ಅವನು ನಡೆದು ಹೋಗಿ ಕಾರಿನ ಹಿಂಬಾಗಿಲು ತೆರೆದು ಹತ್ತಿಕೋ ಎಂಬಂತೆ ಸನ್ನೆ ಮಾಡಿದಾಗಲೇ ನಾನು ಸಣ್ಣಗೆ ಬೆಚ್ಚಿ ಬಿದ್ದದ್ದು. ಒಳಗೆ ಕಾರ್ಲೋಸ್ ಮಾಥುರ್ ಕುಳಿತಿದ್ದ. ಗೆಟ್ ಇನ್ ಅಂತ ಸಣ್ಣಗೆ ಹೇಳಿದವನು ನನ್ನನ್ನ ಪಕ್ಕದಲ್ಲೇ ಕೂರಿಸಿಕೊಂಡ. ಆತ ಭಾರತದ ಅತ್ಯಂತ ಶಕ್ತಿಶಾಲಿ ಬೇಹುಪಡೆಯಾದ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಮುಖ್ಯಸ್ಥ. ಕಡಿಮೆ ಪ್ರಬಲನೇನಲ್ಲ. ಆ ಹುದ್ದೆಗೆ ತಲುಪಲಿಕ್ಕೆ ನಾನಿನ್ನೂ ಎಷ್ಟು ವರ್ಷ ದುಡಿಬೇಕು? ಅದಿರಲಿ, ಈತ ನನ್ನನ್ನ ಭೇಟಿ ಆದದ್ದಾದರೂ ಎಷ್ಟು ಸಲ, ಎಷ್ಟು ಕಡಿಮೆ ಮಾತು. ಈಗ ಪಕ್ಕದಲ್ಲೇ ಕುಳಿತಿದ್ದಾನೆ. ಇದು ಭಾರತದಲ್ಲಿ ಮಾತ್ರ ಸಾಧ್ಯವೇನೋ? ಅಮೆರಿಕದ ಒಬ್ಬ ಮಾಮೂಲಿ FBI agent ತನ್ನ ಒಡೆಯನ ಪಕ್ಕದಲ್ಲಿ ಹೀಗೆ ಕೂರಬಲ್ಲನ? No way. ಪಾಕಿಸ್ತಾನದ ISI ಏಜೆಂಟರಲ್ಲಿ ಅನೇಕರಿಗೆ ತಮ್ಮ ಸಂಸ್ಥೆಯ ಮುಖ್ಯಸ್ಥನ್ಯಾರು ಎಂಬುದೂ ಗೊತ್ತಿರೋದಿಲ್ಲ. ನನ್ನಂತೆಯೇ ಅನೇಕ ಏಜೆಂಟರಿಗೆ ರಾ ತರಬೇತಿ ನೀಡಿದೆ. ಆದರೆ ಪಕ್ಕದಲ್ಲಿ ಯಾರನ್ನಾದರೂ ಕೂಡಿಸಿಕೊಂಡಿದ್ದಾನ ಕಾರ್ಲೋಸ್ ಮಾಥುರ್? No way. ನನ್ನ ಸಂಭ್ರಮ ಸಣ್ಣಗೆ ಅಹಂಕಾರದ ಆಕಾರ ಪಡೆಯುತ್ತಿತ್ತು. ಆದರೆ ಮೈ ಮರೆಯುವುದನ್ನ ಹೇಳಿಯೇ ಕೊಟ್ಟಿರಲಿಲ್ವಲ್ಲ ರಾ. ನಾನು ಬೇಡವೆಂದುಕೊಂಡರೂ ದಿಲ್ಲಿಯ ಬೀದಿಗಳನ್ನು ದಾಟಿ ಹೊರವಲಯಕ್ಕೆ ತಲುಪಿ ನೋಯ್ಡಾದ ಮೂಲಕ ಹಿಮಾಲಯದ ತಪ್ಪಲಿನ ಕಡೆಗೆ ಓಡತೊಡಗಿದೆ ಎಂಬುದನ್ನ ಮಿದುಳು ಗ್ರಹಿಸುತ್ತಿತ್ತು. ಅಂಬಾಸಿಡರ್ ಕಾರು ಹೊರಗಿನಿಂದ ತುಂಬಾ ಆರ್ಡಿನರಿಯಾಗಿ ಕಾಣೋದು ಹೌದಾದರೂ ಅದರ ವೇಗ ಮತ್ತು ಎಫಿಷಿಯನ್ಸಿ ಅಚ್ಚರಿ ಹುಟ್ಟಿಸುತ್ತಿದ್ದವು. ಒಳಗೆ ಕೂಡಿಸಿರುವುದು ಜರ್ಮನಿಯ ಇಂಜಿನ್ನ? ಕೇಳಿಕೊಂಡೆ. ಹರಿದ್ವಾರಕ್ಕೆ ಹೋಗ್ತಾ ಇದ್ದೀವಿ ಅಂತಷ್ಟೇ ಹೇಳಿದ ಕಾರ್ಲೋಸ್ ಮಾಥುರ್ ಗಾಜಿನ ಕಿಟಕಿಯಿಂದ ಆಚೆಗೆ ನೋಡುತ್ತಾ ಕುಳಿತ. ಕಾರಿನ ವೇಗ ಈಗ ತಾರಕಕ್ಕೇರಿತ್ತು. 3 ಜನ ಮಾತನಾಡ್ತಾ ಇರಲಿಲ್ಲ. ಅವತ್ತು ಭಾನುವಾರವ? ಟ್ರಾಫಿಕ್ ಕ್ಷೀಣವಾಗಿತ್ತು. ಹವೆಯಲ್ಲಿ ಸಣ್ಣ ಚಳಿ.
ನಿಮ್ಮ ತಂದೆ ಹೇಗಿದ್ದಾರಂತೆ ಅಂತ ಒಮ್ಮೆ ಮಾತ್ರ ಕೇಳಿದ್ದ ಮಾಥುರ್. ಈ ಪ್ರಶ್ನೆ ನನಗೆ ಒಂಥರ ಅಭ್ಯಾಸವಾಗಿ ಹೋಗಿತ್ತು. ಹೇಗಿದ್ದಾರೆ ಅಂದ್ರೆ ಏನಂತ ಉತ್ತರಿಸ್ಲಿ? ತರಬೇತಿಗೆ ಬಂದಾಗಿನಿಂದ ಅಪ್ಪನನ್ನ ಮತ್ತೆ ನೋಡಿಲ್ಲ. ಅಪ್ಪನ ಬಗ್ಗೆ ನನಗಿಂತ ಜಾಸ್ತಿ ಮಾಥುರ್ಗೆ ಗೊತ್ತಿರಬೇಕು. ಆತ ಪಾಕಿಸ್ತಾನದಲ್ಲಿ ಜೈಲು ಸೇರಿದಾಗ ಬೇರೆಯದ್ದೇ ಹೆಸರಿನಲ್ಲಿ ಬಂಧಿತನಾಗಿದ್ದ. ಅದೇ ಹೆಸರು ಪತ್ರಿಕೆಗಳಲ್ಲಿ ಬಂದಿತ್ತು. ಉಳಿದದ್ದೆಲ್ಲ ದಂತಕಥೆಯೇ. ಹೆಚ್ಚೆಂದರೆ ಸೂಸನ್ ರಾಡ್ರಿಕ್ಸ್ಗೆ ವಿವರಗಳು ಗೊತ್ತಿದ್ದವು. ಆದರೆ ಅಪ್ಪನ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ? ಬಹುಶಃ ಸೂಸನ್ಗೂ ಗೊತ್ತಿರಲಿಲ್ಲ. ಅಪ್ಪ ಒಳ ಮುಚ್ಚುಗದಂತಾಗಿ ಬಿಟ್ಟಿದ್ದ. ವಿಪರೀತ ಅಸಹನೀಯವೆನ್ನಿಸಿದಾಗ ಆ ಮೌನ ಮುರಿದು ಆತ ಉದ್ಗರಿಸುತ್ತಿದ್ದುದು ಒಂದೇ ಶಬ್ದ, ಚೂಳೆ ಮಕ್ಕ. ಅಪ್ಪ ಯಾರನ್ನ ಸೂಳೆ ಮಕ್ಕಳು ಅಂತ ಬೈಯುತ್ತಿರುತ್ತಾನೋ ಅವರಲ್ಲಿ ಕಾರ್ಲೋಸ್ ಮಾಥುರ್ ಕೂಡ ಒಬ್ಬನಾಗಿರಬಹುದಾ? ಕಾಣೆ. ಮಾಥುರ್ ಕೇಳಿದ ಪ್ರಶ್ನೆಗೆ ನಾನು ಉತ್ತರಿಸಲಿಲ್ಲ. ಕಾರಿನಲ್ಲಿ ಶುದ್ಧ ಮೌನವಿತ್ತು. ರಸ್ತೆಯಲ್ಲಿ ಟ್ರಾಫಿಕ್ ತುಂಬಾ ಕಡಿಮೆ ಇದ್ದುದರಿಂದ ಅಂದುಕೊಂಡದ್ದಕ್ಕಿಂತ ಮುಂಚಿತವಾಗಿಯೇ ಹರಿದ್ವಾರ ತಲುಪಿದ್ದೆವು. ನಾನು ತಿಂಡಿ ತಿಂದಿರಲಿಲ್ಲ. ಹಿಂದಿನ ರಾತ್ರಿ ಊಟವೂ ಮಾಡಿರಲಿಲ್ಲ. ಆದರೆ ಪಕ್ಕದಲ್ಲಿ ಮಾಥುರ್ ಕುಳಿತಿರುವಾಗ ಹರಿದ್ವಾರದ ಹಾದಿಯಲ್ಲಿ ಯಾವುದಾದರೂ ವೈಷ್ಣವ ಪುಂಡೀರ್ ಢಾಬಾದಲ್ಲಿ ಕುಳಿತು ಚಹಾ ಕುಡಿಯೋದಾದರೂ ಹೇಗೆ? ಹರಿದ್ವಾರದಲ್ಲಿ ಈತ ಕೊಂಚ ಕೈ ಬಿಟ್ಬಿಟ್ರೆ ತಿಂಡಿ ತಿಂದುಕೊಂಡು ಬಿಡಬೇಕು ಅಂದುಕೊಂಡೆ. ಅಷ್ಟರಲ್ಲಿ ಹರಿದ್ವಾರದ ಊರ ಹೊರಗಿನ ಎರಡಂತಸ್ತಿನ ಮನೆಯೊಂದರ ಮುಂದೆ ಕಾರು ನಿಂತಿತು. ಮುಂದೆ ಚಿಕ್ಕ ಕೈತೋಟ, ಅದಕ್ಕೊಂದು ಫೆನ್ಸು, ಎರಡು ಅಶೋಕ ವೃಕ್ಷಗಳು ಬಿಟ್ಟರೆ ಮತ್ತೇನೂ ಇರಲಿಲ್ಲ ಆ ಎರಡಂತಸ್ತಿನ ತಾರಸಿ ಮನೆಯ ಮುಂದೆ. ಯಾರನ್ನ ಭೇಟಿಯಾಗಲಿದ್ದೇನೆ ಇಲ್ಲಿ? ನಾನಿನ್ನು ಕಾರ್ಲೋಸ್ ಮಾಥುರ್ನ ಭೇಟಿಯ ಅಚ್ಚರಿಯಿಂದಲೇ ಚೇತರಿಸಿಕೊಂಡಿರಲಿಲ್ಲ. ಆದರೆ ಬಾಗಿಲ ಬಳಿ ನಿಂತಿರುವುದು ಡಿಪಾರ್ಟ್ಮೆಂಟಿನ ಮನುಷ್ಯ ಅಂತ ನೋಡಿದ ಕೂಡಲೇ ಗೊತ್ತಾಗಿ ಹೋಯಿತು. ಕ್ಯಾಟ್ ಇರಬಹುದು, ಬ್ಲ್ಯಾಕ್ ಕ್ಯಾಟ್ ಕಮಾಂಡೋ. ಅವನ ಭುಜಗಳ ಬಿರುಸನ್ನ ಅವನು ತೊಟ್ಟ ಸಾದಾ ಅಂಗಿ ಮುಚ್ಚಿಡುವಲ್ಲಿ ವಿಫಲವಾಗಿತ್ತು. ಮುಖ ನಿರ್ಭಾವುಕವಾಗಿತ್ತಾದರೂ ಕಣ್ಣುಗಳಲ್ಲಿ ಸರ್ಪ ಚುರುಕು. ನಾನು ಎಚ್ಚರಿಕೆಯಿಂದ ಕಾರ್ಲೋಸ್ ಮಾಥುರ್ನ ಹಿಂದೆಯೇ ಮನೆಯೊಳಕ್ಕೆ ನಡೆದು ಹೋದೆ. ಹೊರಗಿನಿಂದ ಅತ್ಯಂತ ಮಾಮೂಲಿ ಕಟ್ಟಡದಂತೆ ಕಾಣುತ್ತಿತ್ತಾದರೂ ಹರಿದ್ವಾರದ ಆ ಎರಡಂತಸ್ತಿನ ಮನೆ ವಿಶಾಲವಾಗಿತ್ತು. ತುಂಬಾ ಹಳೆಯದ್ದೇ ಇರಬೇಕು. ಅಲ್ಲಿ ನನಗೆ ವೈಭೋಗ ಕಾಣಲಿಲ್ಲ. ಎಷ್ಟೋ ವರ್ಷಗಳಿಂದ ಕಾಯ್ದುಕೊಂಡು ಬಂದ ಶಿಸ್ತು ಕ್ರಮ ಅಲ್ಲಿದ್ದವು. ಕೆಳ ಅಂತಸ್ತಿನ ಗೋಡೆಗಳ ಮೇಲಿದ್ದ ಹಚ್ಚ ಹಳೆಯ ಕಪ್ಪು ಬಿಳಿ ಫೋಟೋಗಳನ್ನು ನೋಡಿದ ತಕ್ಷಣ ನನ್ನಲ್ಲೊಂದು ಅನುಮಾನ ಮಿನ್ನಾಗರದಂತೆ ಪುಟಿದು ನಿಂತಿತು. ಮೊದಲು ಕಣ್ಣಿಗೆ ಬಿದ್ದುದು ಬಿಳಿ ಪಾರಿವಾಳ ಹಾರಿಬಿಡುತ್ತಿದ್ದ ನೆಹರು ಚಿತ್ರ. ಇನ್ನೊಂದು ಗೋಡೆಯ ಮೇಲೆ ಭಾರತದ ಧ್ವಜಕ್ಕೆ ವಂದಿಸುತ್ತಿರುವ ನೆಹರು ಮಗಳು ಇಂದಿರಾ. ಆಕೆಯ ಕಣ್ಣು ಪ್ರಜ್ವಲಿಸುತ್ತಿದ್ದವು. ಅದು ಪಾಕಿಸ್ತಾನದ ವಿರುದ್ಧ ಬಾಂಗ್ಲಾ ಯುದ್ಧ ಗೆದ್ದ ಸಂವತ್ಸರದಲ್ಲಿ ತೆಗೆದ ಚಿತ್ರವಾ? ಯಾಕೋ ದುರ್ಗೆ ನೆನಪಾದಳು. ಹಿಂದೆಯೇ ಅಮ್ಮ ನೆನಪಾದಳು.
ಬಹುಬಲ ಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲ ವಾರಿಣೀಂ ಮಾತರಂ ವಂದೇ ಮಾತರಂ. ಅಮ್ಮ ಇಡೀ ಪದ್ಯ ಹಾಡುತ್ತಿದ್ದಳು. ಆರೂ ಚರಣ ನನಗೂ ಹೇಳಿಕೊಡುತ್ತಿದ್ದಳು. ಭಾರತವೆಂಬುದು ತಾಯಿ ಇದ್ದಂತೆ ಮಗ. ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ವಂದೇ ಮಾತರಂ. ಇದು ಇಂದಿರಾ ಗಾಂಧಿ ನೆಲೆಸುತ್ತಿದ್ದ ಬಂಗಲೆಯ ಯಾರಿಗೂ ಗೊತ್ತಾಗದಂತೆ ಒಂದೆರಡು ದಿನದ ಮಟ್ಟಿಗೆ ಬಂದು ತಂಗಿ ಹೋಗುತ್ತಿದ್ದ ಮನೆ. ಹಾಗಾದರೆ ಈಗ ಇಲ್ಲಿ ಯಾರಿರ್ತಾರೆ? ಇದ್ದಕ್ಕಿದ್ದಂತೆ ಮೆದುಳಿನ ಒಳಗೊಂದು ಗಂಟು ಬಿಚ್ಚಿದಂತಾಗಿ ಸುಮ್ಮನೆ ಒಮ್ಮೆ ಕಾರ್ಲೋಸ್ ಮಾಥರ್ನ ಕಡೆಗೆ ನೋಡಿದೆ. ಅಷ್ಟರಲ್ಲಿ ಆಕೆ ಕೆಳಮನೆಯ ವಿಶಾಲವಾದ ಹಾಲ್ನ ಒಳಕ್ಕೆ ನಡೆದು ಬಂದಳು. ಮಾಯಿನೋ ಗಾಂಧಿ ಎಲ್ಲಿಂದ ಬಂದಳು? ಅಡುಗೆ ಮನೆಯಿಂದಲ? ಶುಭ್ರವಾದ ನರುಗೆಂಪು ಬಣ್ಣದ ಸೀರೆ ಉಟ್ಟಿದ್ದಳು. ಕುಪ್ಪಸದ ತೋಳ ತುದಿಗೆ ಕಪ್ಪು ಲೇಸಿನಿಂದ ಮಾಡಿದ ಚಿತ್ತಾರದ ಪಟ್ಟಿ. ಕಾಲಿಗೆ ಚರ್ಮದ ಬಣ್ಣದ ಸಾಕ್ಸ್ ಧರಿಸಿ ಕೊಂಚ ಎತ್ತರದ ಹಿಮ್ಮಡಿಯಿದ್ದ ಮಿರುಗುಟ್ಟುವ ಚಪ್ಪಲಿ ಧರಿಸಿದ್ದಳು. ಮಾಯಿನೋ ಗಾಂಧಿಗೆ ಎಷ್ಟು ವಯಸ್ಸಾಗಿದೆ? 60, 65? ಮತ್ತೆ ಅಮ್ಮ ನೆನಪಾದಳು. ನೆರಿಗೆ ಚಿಮ್ಮುತ್ತ ಬಂದ ಆಕೆ ಒಂದು ಕ್ಷಣದ ಮಟ್ಟಿಗೆ ನನ್ನ ಮುಂದೆ ನಿಂತು ನಮಸ್ತೆ ಅಂದಳು. ನನಗೇ ಗೊತ್ತಿಲ್ಲದಂತೆ ಒಮ್ಮೆ ಬಲಗಾಲು ನೆಲಕ್ಕೆ ಕುಕ್ಕಿ ಸೆಲ್ಯೂಟ್ ಸಲ್ಲಿಸಿದೆ. ತಪ್ಪು ಅನ್ನಿಸ್ಲಿಲ್ಲ. ಮಾಯಿನೋ ಗಾಂಧಿ ಹಾಲ್ನ ಮಧ್ಯದಲ್ಲಿದ್ದ ಸೋಫಾದ ಮೇಲೆ ಕುಳಿತಳು. ಯಾಕೋ ಮುಖಭಾವ ಸೋತಂತಿತ್ತು. ನೊಂದಂತಿದ್ದಳು ಹೆಣ್ಣು ಮಗಳು. ಅಷ್ಟೇ ಅಲ್ವೇ, ಏನಿತ್ತು ಸುಖ? ಯಾರನ್ನ ನಂಬಿ ಇಟಲಿಯಿಂದ ಭಾರತಕ್ಕೆ ಬಂದಳು? ಹಾಗೆ ಸುಖದಲ್ಲಿ ಬೆಳೆದವಳೇನಲ್ಲ ಪಾಪ. ಈಕೆಯ ಅಪ್ಪ ಸ್ಟಿಫಾನೋ ಅದ್ಭುತ ಸೈನಿಕ, ನಾಜಿ ಸೈನ್ಯದಲ್ಲಿ ದುಡಿದವನು. ಕೆಲವು ದಿನ ಬೇಹುಗಾರಿಕೆ ಕೂಡ ಮಾಡಿದ್ದ. ರಷ್ಯಾದಲ್ಲಿ ಸಿಕ್ಕಿಬಿದ್ದು ಜೈಲು ಕಳೆದನಲ್ಲ. ಆಮೇಲಾದರೂ ಏನಿತ್ತು? ಲೂಸಿಯಾನಾದಲ್ಲಿ ಹುಟ್ಟಿದವಳು. ಕಗ್ಗ ಹಳ್ಳಿಯದು. ಬರೀ ಬೆಟ್ಟಗಳು, ಒಂದಷ್ಟು ಚೆರ್ರಿ ಹಣ್ಣು, ಕಾಯಲಿಕ್ಕಿಷ್ಟು ದನ. ಒಮ್ಮೆ ಬೇಸಿಗೆ ಕಳೆದು ಹಿಮ ಸುರಿಯಲು ಆರಂಭಿಸಿದರೆ ಬದುಕು ನಿಜಕ್ಕೂ ದುರ್ಭರ. ಬೇರೆ ಬೇರೆ ತರಹದ ಪೈನ್ ವೃಕ್ಷಗಳಿವೆ ನಿಜ. ಒಂದಷ್ಟು ಪೆಸ್ಕಾ ವೃಕ್ಷಗಳು ಇರುವುದೂ ಹೌದು. ರಾಶಿ ರಾಶಿ ಮಂಜು ಸುರಿಯುತ್ತಿದ್ದಂತೆಯೇ ಎಲ್ಲವೂ ಜೀವ ಕಳೆದುಕೊಂಡು ಬಿಡುತ್ತವೆ. ಅಲ್ಲಿನ ಬಡತನಕ್ಕೆ ಬೇಸತ್ತು ಹೆಂಡತಿ ಪೌಲಾಳನ್ನು, ಮೂವರು ಹೆಣ್ಣು ಮಕ್ಕಳನ್ನು ಕಟ್ಟಿಕೊಂಡು ಮಾಯಿನೋ ಹುಟ್ಟಿದ ಹಳ್ಳಿ ಲೂಸಿಯಾನಾದಿಂದ ವರ್ಬಸಾನೋ ಎಂಬ ಪುಟ್ಟ ಊರಿಗೆ ವಲಸೆ ಬಂದು ಬಿಟ್ನಲ್ಲ ಸ್ಟಿಫಾನೋ. ಮತ್ತೆ ಸೈನ್ಯಕ್ಕೆ ಹೋಗುವ ಇರಾದೆ ಇರಲಿಲ್ಲ. ವಿಪರೀತ ಇಷ್ಟಪಡುತ್ತಿದ್ದ ನಾಜಿಗಳ ಪಕ್ಷ ಹೊಡೆತ ತಿಂದು ಭೂಗತವಾಗಿ ನಶಿಸಿ ಹೋಗಿತ್ತು. ಆದರೆ ಸ್ಟಿಫಾನೋ ಆಸೆ ಕಳೆದುಕೊಳ್ಳದ ಮನುಷ್ಯ. ಇಟ್ಟಿಗೆ ಇಡುವುದನ್ನು ಕಲಿತುಕೊಂಡ.
ತಮಾಷೆಯ ಮಾತಲ್ಲ ನೋಡಿ. ವರ್ಬಸಾನೋ ಇವತ್ತು ಧಾರಾಳವಾಗಿ ಬೆಳೆದಿದೆ. ಆದರೆ ಅದರ ವಿಯಾ ಬೆಲ್ಲಿನಿ ರಸ್ತೆಯಲ್ಲಿ ಮೊಟ್ಟ ಮೊದಲ ಇಟ್ಟಿಗೆಯ ಮನೆ ಅಂತ ಕಟ್ಟಿದವನು ಆ ಊರಿಗೆ ಅವನೇ, ಸ್ಟಿಫಾನೋ. ಅಂತಹ ತಂದೆಯ ಮಗಳು ಈಕೆ. ಪ್ರೀತಿಸಿದ್ದು ಇಂದಿರಾ ಗಾಂಧಿಯ ಮಗನನ್ನ. ಭಾರತವನ್ನೂ ಪ್ರೀತಿಸಿದಳ? ಗೊತ್ತಿಲ್ಲ. ಪ್ರಧಾನಮಂತ್ರಿಯ ಮಗನಾಗಿದ್ದುದು ನಿಜ. ಆದರೆ ವಿಮಾನದಲ್ಲಿ ಪೈಲಟ್ ಆಗಿದ್ದನಲ್ಲ ಆತ. ರಾಜಕೀಯದ ಗಂಧ ಗಾಳಿ ಗೊತ್ತಿರಲಿಲ್ಲ ಆತನಿಗೆ, ಅದು ಬೇಕು ಆಗಿರಲಿಲ್ಲ. ಅದರ ತಂಟೆ ಸುತಾರಾಂ ಬೇಡ, ನೀನು ಮನೆಯ ಮಗನಾಗಿರು, ನಾನು ಅಮ್ಮನಿಗೆ ಸೊಸೆಯಾಗಿರ್ತೀನಿ, ಅಷ್ಟು ಸಾಕು ಅಂದಿದ್ದಳು ಮಾಯಿನೋ ಗಾಂಧಿ. ಅಂದದ್ದೇನು ಬಂತು, ಇಂದಿರಾಜಿಗೆ ಮಗಳೇ ಆಗಿಬಿಟ್ಟಿದ್ದಳು. ಅಷ್ಟರಲ್ಲಿ ಒಂದು ಬೆಳಗ್ಗೆ ಇದ್ದಕ್ಕಿದ್ದಂತೆ ಪುಟ್ಟದೊಂದು ವಿಮಾನ ಹತ್ತಿ ಆಕಾಶದಲ್ಲಿ ಗಿರಿಗಿಟ್ಲೆಯಾಡುತ್ತಿದ್ದ ಈಕೆಯ ಮೈದುನ ದಿಲ್ಲಿಯ ನೆತ್ತಿಯ ಮೇಲೆ ಮೈಮರೆತ ಘಳಿಗೆಯಲ್ಲಿ ಧಗ್ಗನೆ ವಿಮಾನಕ್ಕೆ ಉರಿಬೆಂಕಿ ಹತ್ತಿ ಅದು ನೆಲಕ್ಕೆ ಬಿದ್ದು ಭಸ್ಮ. ಮೈದುನ ಸಂಜಯ್ ಗಾಂಧಿಯದ್ದು ಕೊಲೆಯ? ಗೊತ್ತಿಲ್ಲ. ಅವತ್ತು ಇಂದಿರಾಜಿ ಜೊತೆಯಲ್ಲಿ ಈ ಹೆಣ್ಣು ಮಗಳು ಮಾಯಿನೋ ಗಾಂಧಿ ಇದ್ದಿರದೆ ಹೋಗಿದ್ದಿದ್ದರೆ ಆ ತಾಯಿ ಎದೆ ಒಡೆಯದೆ ಇರುತ್ತಿದ್ದಳ. ಆದರೆ ಇದ್ದು ಏನು ಉಪಯೋಗವಾಯಿತು? ಅಂತಹ ದುರ್ಗೆಯಂತಹ ಇಂದಿರಾಳನ್ನೇ ಪಂಜಾಬಿನ ಉಗ್ರವಾದ ಬಲಿ ತೆಗೆದುಕೊಂಡು ಬಿಟ್ಟಿತು. ಮೈಗೆ ಸರಿಯಾಗಿ 30 ತೂತಾಗುವಂತೆ ಕಾಡತೂಸು ಚಿಮ್ಮಿದ ಆಕೆಯದ್ದೇ ಸಿಖ್ ಬಾಡಿಗಾರ್ಡ್ಗಳು ಸಂಭ್ರಮದಿಂದ ಉದ್ಗರಿಸಿದ್ದರು, ಕುತಡಿ ಮರ್ಗಯಿ. ಕುತ್ತಡಿ ಅಂದ್ರೆ ನಾಯಿ. ಬರೀ ಒಂದು ನೈಟಿಯ ಮೇಲಿದ್ದ ಈ ಹೆಣ್ಣು ಮಗಳು ಮಾಯಿನೋ ಗಾಂಧಿ ಹೇಗೆ ತನ್ನ ಅತ್ತೆಯನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಜೀವ ಉಳಿಸಲಿಕ್ಕೆಂದು ದಿಕ್ಕೆಟ್ಟವಳಂತೆ ಆಸ್ಪತ್ರೆಗೆ ಕಾರಿನಲ್ಲಿ ಓಡಿದ್ದಳಲ್ಲ, ಎಲ್ಲಿ ಉಳಿದೀತು ಜೀವ? ತಾನು ಸಾಯುವುದು ಖಚಿತವಾದ ನಂತರವೂ ಅಂದುಕೊಂಡ ಕೆಲಸ ಸರಿಯಾಗಿ ಮಾಡಿ ಮುಗಿಸಿಯೇ ಬಿಡುತ್ತಾನೆ ಹಂತಕ. ಉಗ್ರವಾದವೆಂದರೇನೆ ಅದು. ಕೊಲ್ಲಲು ತೀರ್ಮಾನಿಸಿದವನಿಗೆ ಸಾಯುವ ಭಯವಿರೋದಿಲ್ಲ. ಮಾಯಿನೋ ಗಾಂಧಿಗೆ ಇದ್ದ ನಿಜವಾದ ಭಯವೇ ಅದು. ಮೊದಲು ಮೈದನ ಸತ್ತ, ಅದೂ ಕೂಡ ಕೊಲೆಯ ಆಗಿರಲೂಬಹುದು. ಅತ್ತೆಯಂತೂ ಆಕೆಯದ್ದೇ ಮಡಿಲಿನಲ್ಲೇ ಉಸಿರು ಚೆಲ್ಲಿದಳು. ಉಗ್ರವಾದದ ಉರಿಬೆಂಕಿ ಇನ್ನೊಂದು ಬಲಿ ಬೇಡಲಿದೆಯಾ ಅಥವಾ ಮೂರಕ್ಕೆ ಮುಕ್ತಾಯ? ಮಾಯಿನೋ ಗಾಂಧಿ ಭಾರತದವಳು ಅಲ್ಲದೆ ಇರಬಹುದು, ಆದರೆ ಮನುಷ್ಯಳೇ ತಾನೆ. ಆಕೆ ಭಯಪಟ್ಟಂತೆಯೇ ಆಯಿತು. ದಿಲ್ಲಿಯ ಜನಪಥ್ ರಸ್ತೆಯ 10ನೇ ನಂಬರಿನ ಮನೆಯಲ್ಲಿ ಮಗ ಮಗಳೊಂದಿಗೆ ಮಲಗಿದ್ದವಳಿಗೆ ಸುದ್ದಿ ಬಂದಿತ್ತು. ಸೊಂಟಕ್ಕೆ ಬಾಂಬು ಕಟ್ಟಿಕೊಂಡು ಬಂದ ಶ್ರೀಲಂಕಾದ ಹುಡುಗಿ ತನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡಿದ ಮರುಕ್ಷಣ ಸೊಂಟದ ಟೋಗಲ್ ಸ್ವಿಚ್ ಅದುಮಿದ್ದಳು. ಒಂದೇ ಸ್ಫೋಟ. ಮಾಯಿನೋ ಗಾಂಧಿಯ ಗಂಡ ಚೆಹರೆಯ ಗುರುತು ಸಿಗದಂತೆ ಛಿದ್ರ ಛಿದ್ರವಾಗಿ ಹೋಗಿದ್ದ.
ಅವತ್ತಿನಿಂದ ಆಕೆ ವೆಡೋವಾ. ಇಟಾಲಿಯನ್ ಸಂಪ್ರದಾಯ ವೈಧವ್ಯಕ್ಕೆ ಇಟ್ಟ ಹೆಸರು ಅದು, ವೆಡೋವಾ. ಆದರೆ ಅಷ್ಟು ಹೊತ್ತಿಗೆ ಎಷ್ಟೊಂದು ಭಾರತೀಯಳಾಗಿ ಹೋಗಿದ್ದಳಲ್ಲವೇ ಮಾಯಿನೋ ಗಾಂಧಿ. ಪ್ರೀತಿಸಿದ ಕಾಲ ಒತ್ತಟ್ಟಿಗಿರಲಿ, ಮದುವೆ ಆಗಿಯೇ 23 ವರ್ಷ ಕಳೆದು ಹೋಗಿದ್ದವು. Be seated, Colonel Ravindra Poonacha ಅಂದರು ಆಕೆ. ನಾನಿನ್ನೂ ಕಲರವದಲ್ಲೇ ಇದ್ದೆ. ಒಂದಾದ ಮೇಲೊಂದು ಅಚ್ಚರಿ. ಆದರೆ ಅಚ್ಚರಿಯನ್ನ ತೋರಿಸಿಕೊಳ್ಳಕೂಡದು ಅಂತ ತರಬೇತಿಯ ದಿನಗಳಲ್ಲೇ ಹೇಳಲಾಗಿತ್ತು. ಬೊಂಜೋರ್ನೋ ಸಿನೋರಿಟಾ ಅಂದವನೇ ಎದುರಿಗಿದ್ದ ಸೋಫಾದಂತಹ ಕುರ್ಚಿಯ ಮೇಲೆ ಕುಳಿತೆ. ನನ್ನ ಬಾಯಲ್ಲಿ ಇಟಾಲಿಯನ್ ಸರಾಗವಾಗಿ ಹೊರಳಿತ್ತು. ಒಂದು ಕ್ಷಣಕ್ಕೆ ಆಕೆಯ ಕಣ್ಣು ಮಿನುಗಿದವು. ನಿಮ್ಮ ತಾಯಿ ಹೇಗಿದ್ದಾರೆ ಮಿಸಸ್ ಕಾವೇರಮ್ಮ? ಶುದ್ಧ ಹಿಂದಿಯಲ್ಲಿ ಕೇಳಿದರು ಮಾಯಿನೋ ಗಾಂಧಿ. ಈಕೆಗೆ ಅಮ್ಮನ ಹೆಸರು ಗೊತ್ತು. ಪ್ರತಿಯೊಬ್ಬರು ಅಪ್ಪ ಹೇಗಿದ್ದಾರೆ ಅಂತ ಕೇಳ್ತಾರೆ. ಆದರೆ ಮಾಯಿನೋ ಗಾಂಧಿ ಅಮ್ಮನನ್ನ, ಅದರಲ್ಲೂ ಹೆಸರು ನೆನಪಿಟ್ಟುಕೊಂಡು ಕೇಳ್ತಾ ಇದ್ದಾರೆ. ಎಷ್ಟಾದರೂ ಈಕೆಯು ತಾಯಿಯಲ್ಲವೇ? ಶ್ಯಾಮಲಾಂ ಸರಳಾಂ ಸುಷ್ಮಿತಾಂ ಭೂಷಿತಾಂ ಧರಣಿ ಭರಣಿ ಮಾತರಂ, ವಂದೇ ಮಾತರಂ. ಮನಸ್ಸು ನಿಜಕ್ಕೂ ಸಂಭ್ರಮಿಸಿತು. ಅಮ್ಮ ಚೆನ್ನಾಗಿದ್ದಾಳೆ ಅಂತ ತೊದಲುವಷ್ಟರಲ್ಲಿ ಹಾಲ್ನೊಳಕ್ಕೆ ಮೂರು ಜನ ನಡೆದು ಬಂದರು. ಅವರು ಬಾರದೆ ಹೋಗಿದ್ದಿದ್ದರೆ ನಾನು ಆಕೆಯನ್ನೇ ನೋಡುತ್ತಾ ಕುಳಿತು ಬಿಡುತ್ತಿದ್ದೆ. ಮಾತೃಭಾವ, ವಂದೇ ಮಾತರಂ. ಆದರೆ ಒಳಬಂದ ಮೂವರನ್ನ ನೋಡುತ್ತಿದ್ದಂತೆಯೇ ಒಂದು ಕ್ಷಣದ ಮಟ್ಟಿಗೆ ಎದೆ ಬಡಿತ ನಿಂತಂತಾಯಿತು. ಆ ಕ್ಷಣಕ್ಕೆ ಬಂದ ಮೂವರು ಯಾರು ಕೇಳೋಣ.